ಯಾಕೆ ಮಾಮ ಹಿಂಗೆ ಕುಕ್ಕಂಡೆ? ಬಾ ಮನೆ ತಕ್ಕೆ ಊಟ ಮಾಡ್ಬಾ.
ಥೂ, ಆ ಲೋಪರ್ ಮುಂಡೆನ ನನಗಂತೂ ನೋಡೋಕ್ಕಾಗಲ್ಲ ಕಣಮ್ಮ. ಹ್ಞೂ, ಅದಕ್ಕೆ ಈ ಕಡೆಗೆ ಬಂದು ಒಂದಿಷ್ಟು ಮರಿ ಕೂಕಂಡೆ. ಏ ನೋಡು, ಅವನೇ ಅವನೋ ಬೇರೆ ಬಂತಾನೆ ಇವಾಗ. ಅವನೇ ಅವನ ರಂಗೇಶ್ ರಂಗೇಶ್ ಅಂತ ಜೊತೆ ಮಾಡ್ಕೊಂಡವಳೆ. ಹ್ಞೂ, ರಂಗೇಶ್ ಅಂತೆ ರಂಗೇಶ್. ಹ್ಞೂ, ರಂಗೇಶ್ ರಂಗೇಶ್ ಅಂತಾಳೆ ಹಂಗೆ. ಹ್ಞೂ, ಅವನೇ ಸೀಮೆಗಿಲ್ದ ನಮಗೆ. ಏ ನನ್ನ ಮಗನೂ ನಮ್ಮ ಪ್ರದಿ ಅವ್ರ ಕಡಿಕೆ ಅವ್ರ ಅಮ್ಮನ ಕಡಿಕೆ ಅವನು. ಹ್ಞೂ, ಅಲ್ಲ ನನ್ನ ಮಗ ಅವ್ರ ಅಮ್ಮ ಆಡ್ದಂಗೆ ಆಡ್ತಾನಲ್ಲ, ಅವನಿಗೂ ಬುದ್ಧಿ ಇಲ್ಲ ಕಣಮ್ಮ. ಅವನೇ ನನ್ನ ಜೀವನ ಹಿಂಗೆ ಆಯ್ತಲ್ಲ ನೋಡು, ನನ್ನ ಜೀವನ ನಾನು ಏನು ಮಾಡ್ಕೋಬೇಕು, ಹಿಂಗಾದರೆ ಹೆಂಗೆ ಮುಂದೆ ನನ್ನ ಜೀವನ? ಹಾಂ, ಮದುವೆ ಇಲ್ಲ ಏನಿಲ್ಲ, ನನಗೆ ಮತ್ತೆ ಯಾರು ಹೆಣ್ಣು ಕೊಡ್ತಾರೆ ಏನು ಎತ್ತ ಅಂತೇಳಿ ಕೇ ಒಂದಿಷ್ಟು ಯೋಚನೆ ಮಾಡೋಂಗೆ ಇಲ್ಲ ನನ್ನ ಮಗ. ಅವ್ರ ಅಮ್ಮ ನಂಗೇನೆ ತಲೆ ಹಿಡ್ಕ ನನ್ನ ಮಗ ಆಗ್ಯಾನ ಅವನು.
ಏ ಬಿಡು ಮಾಮ, ಅವನು ಒಳ್ಳೆನಲ್ಲ, ಅವನು ಸರಿ ಇಲ್ಲ. ಅವ್ನು ನ್ಯಾವಾಗಿದ್ದಿದ್ರೆ ಹಿಂಗೆ ಯಾಕಾಗೋದು? ಹ್ಞೂ, ಅವನು ಯಾರೋ ಬಂದವನಂತೆ. ಹ್ಞೂ, ಒಳ್ಳೆ ಸಖತ್ತಾಗಿದ್ದಾನಂತೆ ಅವನು. ಇದ್ರಾಗೆ ಕೊಳ್ಳ ಕೊಳ್ಚೆನ ಹಾಕ್ಯಂಡ್ರೆ ಅದು ನೋಡೇ ಬಿದ್ದೋಗ್ಬಿಟ್ಟವಳೆ. ಇವ್ರದಪ್ಪನೊಂದು ಕೊಳ್ಚೆನ ಹಾಕ್ಯಂಡವನೇ, ಉಂಗ್ರ ಇಕ್ಕ್ಯಂಡವನೇ, ಚೆನ್ನಾಗಿದ್ದಾನಂತೆ. ಒಳ್ಳೆ ಇಲ್ಲೆಲ್ಲ ಏನೇನೋ ಪರಂಗಿಣಿನ ತೋಟ, ಸಪೋಟ ತೋಟ, ದಾಳಿಂಬ್ರೆ ತೋಟ ಎಲ್ಲ ಮಾಡಬೇಕು ಅಂತ ಅನ್ಕೊಂಡವನಂತೆ. ಬಂದವನು ಇಲ್ಲಿಗೆ. ಹ್ಞೂ, ಹೆಂಡ್ತಿ ಕರ್ಕೊಂಡು ಮನೆ ಮಾಡ್ಕೊಂಡು ಇಲ್ಲೇ ಇದ್ದಾನಂತೆ. ಅದಕ್ಕೆ ನಾನೇನೆ ಅವನ್ನ ಬೇರೆ ತಗ್ಲಾಕೊಂಡು ಅವ್ನ ತಗ್ಲಾಕೊಂಡು ಅವಳೆ ಅಂತೇಳಿ ಯಾರೋ ಮಾತಾಡ್ದಂಗಿತ್ತು. ಬಾ, ಅವಳ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ನೀನು, ಹಾಳಾಗೋದ್ರು ಹೋಗ್ತಾಳೆ. ಹ್ಞೂ, ಹಂಗೆ ಮತ್ತೆ ಅದೆಷ್ಟು ದಿನ ನಡೆಸ್ತಾಳೆ ನಡೆಸ್ಲಿ ನೋಡೋಣ. ಹ್ಞೂ, ನಂಗೆ ಗೊತ್ತಾಗುತ್ತೆ ಮುಂದೆ ಅವಳಿಗೂ. ಹ್ಞೂ, ಈಗ ಅವ್ನಿಗೆ ಮದುವೆ ಮಾಡಿದ್ರೆ ಸರಿ ಆಗುತ್ತೆ ಕಣ್ಮಮ್ಮ. ಹೆಣ್ಣು ಸಿಕ್ಕಿರ ಎಲ್ಲನೂ ಒಂದು ಕಡೆಗೆ ಮದುವೆ ಮಾಡಿದ್ರೆ ಸೊಸೆ ಬಂದಾಗ ಗೊತ್ತಾಗುತ್ತೆ. ಹ್ಞೂ, ನನ್ನ ಮಗನ ಅವ್ರ ಅಮ್ಮ ಆಡ್ದಂಗೆ ಆಡ್ತಾನಲ್ಲ ಅವ್ರ ಅಮ್ಮಯ್ಯ, ಮಾಡೋದಕ್ಕೆ ನೀನು ಮಾಡೋದು ತಪ್ಪು ಕಣಮ್ಮ ಅಂತ ಹೇಳೋಕ್ಕಾಗಲ್ವ? ಎರಡು ದೊಡ್ಡನಾಗ ಅವನೆಲ್ಲ ಮದುವೆ ಆದರೆ ಇವಾಗ ಮಕ್ಕಳಾಗ್ತಾವಲ್ಲ. ಹ್ಞೂ, ಮೊಮ್ಮಕ್ಕಳಾಗ ಕಾಲ್ದಾಗ ಇಂಥ ಬದುಕು ಮಾಡ್ತಾಳಲ್ಲ ಅವ್ರ ಅಮ್ಮಯ್ಯ. ಹ್ಞೂ, ಹೇಳೋಕ್ಕಾಗಲ್ಲ ಮಗ ಆಗಿರೋನು ಅವನು.
ಅವನು ಯಾತು ಹೇಳ್ತಾನೆ ಬಾ. ಹ್ಞೂ, ಅವ್ರ ಅಮ್ಮಯ್ಯನ ಹಾಂ ಅಮ್ಮಯ್ಯ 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 ಅಂದ್ಕೊಂಡು ಅವಳು ಪಾಪ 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 ಅಂದ್ಕೊಂಡು ಎರಡು ಚೆನ್ನಾಗಿದ್ದಾಳೆ. ಹ್ಞೂ, ಅವ್ನು ಹಂಗೆ ಪಾಪ ಪಾಪ ಅಂತಾನೆ ಬರೇನೆ.
ಹ್ಞೂ, ಅದೇ ಮತ್ತೆ ಅದೇ ಬಂದಿರೋದು. ಅವ್ನ ಮದುವೆ ಆದರೆ ಸರಿ ಹೋಗೋದು, ಸೊಸೆ ಬಂದರೆ ಇಂಥ ಬದುಕು ಮಾಡಲ್ಲ ಇವಳು. ಮುಟ್ಟು ಹಲ್ಕ ಮುಂಡೆ ಥೂ, ಇಂಥವಳನ್ನೆಲ್ಲೂ ನೋಡಲಿಲ್ಲ ಊರಾಗ ಯಾರು ಇವಳು ಒಳ್ಳೆಯವಳಲ್ಲ ನಂಬಲ್ಲ. ರೀತಾ ಅಂದರೆ ಹುಟ್ಟು ಕಚಡ ಮುಂಡೆ, ಹೊಲ್ಸು ಮುಂಡೆ ಅಂತಾರೆ.
ಏನು ಮಾಡೋಣ, ನಮಗೂ ಮರ್ಯಾದಿರಲ್ಲ. ಹ್ಞೂ, ಇಂಥರಿಂದನ ಏನು ಮಾಡ್ಬೇಕು ಏನೋ. ಈಗಳಮ್ಮ ಹೆಣ್ಣು ಹುಡುಕ್ ಮದುವೆ ಮಾಡೋಣ ಅಂತ ಇದ್ದೀನಿ. ನಿಜವಾಗ್ಲೂ ನನಗೇನೋ ಒಂಥರ ಅಷ್ಟಿಷ್ಟು ಸಿಟ್ಟು ಗೊತ್ತಿಲ್ಲ, ಅವ್ನಿಗೆ ಏನೋ ಮಾಡಿ ಮದುವೆ ಮಾಡ್ಬೇಕು ಅಂತ ಇದ್ದೀನಿ ನಾನು.
ಶಿವನಿ ಬಾ. ಯಾಕಪ್ಪ ಇಲ್ಲಿ ಕೂತ್ಕೊಂಡೈತೆ? ಯಾಕಪ್ಪ? ಏ ನಿಮ್ಮಮ್ಮನ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಹ್ಞೂ, ಇವಾಗ ಇವನು ಯಾರೋ ಒಬ್ಬ ರಂಗೇಶಿ ಅಮ್ಮನ ಜೊತೆ ಆಗ್ಯಾನೆ ನನ್ನ ಮನೆ ಎರಡು ಮೂರು ದಿನದಿಂದನೂ ಅಲ್ಲಿ ಓಡಾಡ್ಕೊಂಡು ಇದ್ದಾನೆ. ಹ್ಞೂ ಹ್ಞೂ ರಂಗೇಶಿ ಅಂತೆ. ಅವ್ನು ನಿಮ್ಮ ಅಣ್ಣ ತಲೆ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ. ಹಾಂ, ಅಲ್ಲ ಅವನಿಗೆ ಬುದ್ಧಿ ಬೇಡವಿ? ಇಷ್ಟು ದೊಡ್ಡನಾಗಿ ಅವನೆಲ್ಲ ಹೆಂಡ್ತಿ ಬಂದರೆ ನಾಳೆ ಹೊತ್ತು ಮೊಮ್ಮಕ್ಳಾಗ್ತವೆ. ಹ್ಞೂ, ನಮ್ಮಗೆ ಮೊಮ್ಮಕ್ಳಾಗ ವಯಸ್ಸಿನಾಗ ಇಂಥ ಮಾಡಿದ್ರೆ ಯಾರನ್ನ ಏನಂದರು ಎಂಬುದೊಂದಿಷ್ಟ ಬುದ್ಧಿ ಬೇಡವಿ? ಥೂ. ಅಲ್ಲ ಊರಾಗೆಲ್ಲ ಹೇಳ್ತಾರೆ ಬಿಡು, ಅದು ಅಲೇನೆ ಹ್ಞೂ ಹೊಲ್ಸು ಅಂತ. ಹ್ಞೂ, ಅವಳು ಒಬ್ರು ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಹ್ಞೂ, ನಿಜವಾಗ್ಲೂ ತುಂಬ ಒಂಥರ ಅವಳು ನೋಡ್ಬಿಟ್ರೆ ಅಷ್ಟೇ ಸಿಟ್ಟು ಬರೋದಿಲ್ಲ. ಹ್ಞೂ, ಬಿಡು ಅಮ್ಮ, ಮತ್ತೆ ತಲೆ ಕೆಡಿಸ್ಕೊಬೇಡ. ಈಗ ನಮ್ಮ ಮನೆಯಾಗಿದೆಯಾ, ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿರ ಅಷ್ಟೇನೆ. ಹ್ಞೂ, ಅವ್ನಿಗೆ ಒಳ್ಳೆ ಹೆಣ್ಣ ಹುಡುಕಿ ಮದುವೆ ಮಾಡೋಕ್ಕಾಗುತ್ತೆ. ಒಳ್ಳೆ ಹೆಣ್ಣು ಹುಡುಕ್ಬಾರ್ದು. ಹ್ಞೂ, ಬಿಗ್ಗೆದಾಳನ್ನ ತರಬೇಕು. ನಮ್ಮ ಅಮ್ಮ ಇನ್ನು ಬಿಗ್ಗೆದಾಳನ್ನ ತಂದರೆ ಆವಾಗ ಸರಿಯಾಗಿ ಮುದ್ರಿಕ್ತಾಳೆ. ಹ್ಞೂ, ಬಿಗ್ ಸ್ವಲ್ಪ ಬಿಗ್ಗೆದಾಳನ್ನ ತರಬೇಕು, ಜೋರಾಗಿರೋಳನ್ನ. ಹ್ಞೂ, ನಮ್ಮಮ್ಮ ನಾವೆಲ್ಲ ಮುರಿದು ಮೂಲೆ ಕುಂಡ್ರಿಸಿ ಅವಳನ್ನ ಮುದ್ದೆ ಹಾಕಂತಳನ್ನ ತರಬೇಕು. ಹ್ಞೂ, ಅಲ್ಲ ನಾಳೆ ಅವತ್ತು ಸೊಸ್ ಬಂದಾಗ ಇವಳು ಮಾಡಿರೋ ಆಟಗಳನ್ನೆಲ್ಲ ಹೇಳಿರೆ ಏನು ಅಂದರು ಅಂಬೋದೊಂದು ಇಷ್ಟನೇ ಬೇಡವಿ. ಬೇರೆ ನಾನೇ ಹೇಳ್ತೀನಿ. ಹ್ಞೂ, ಅವಳು ಮಾಡಿರೋ ಅಲಾಂಡಿ ಬದುಕಿಗೆ ನನ್ನ ಸೊಸೆ ತಾಗಿ ಹೇಳ್ತಾಳಲ್ಲ, ಇಲ್ಲದ್ದೆಲ್ಲನ. ಹ್ಞೂ, ನಾನು ಹಿಂಗಿದ್ರು ನಂದು ಬಿಟ್ಟಂಗೆ ನನ್ನ ಸೊಸೆ ತಾಗೆ ನೀವು ಮತ್ತೆ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಹೇಳಲ್ಲ. ಅವಳು ಸೊಸೆ ತರಲಿ ಆಳಿಕೆ. ಹ್ಞೂ, ತರಲಿ, ಮದುವೆ ಮಾಡಲಿ, ಆವಾಗ ಮಾಡ್ತೀನಿ ನಾನೆಲ್ಲ ಹೇಳ್ತೀನಿ. ಹ್ಞೂ, ಅವಳು ಅಂತಾಳೆ ಅವಾಗ ಅವಳನ್ನ, ನೀನು ಅಂತಾಳೆ, ನೀನು ಸರಿಯಾಗಿದೆಯೇನೆ, ನೀನು ಓಟು ಬಿಟ್ಟಾಳ ಕಣೆ ಅಂತಾರೆ. ಹ್ಞೂ, ಆವಾಗ ಸಸ್ ಬರ್ತಾಳಲ್ಲ, ನೀನು ಒಬ್ರು ಬಿಟ್ಟಿಲ್ವಂತೆ ಕಣೆ ಊರಾಗೆ, ಹುಟ್ಟು ಲೋ ಪರ್ಮಂಡೆ ಅಂತೆ ನೀನು ಅಂತಾರೆ. ಹ್ಞೂ, ಏ ಅವಳು ಹಂಗೆ ಮತ್ತೆ ಒಂಥರ ಥೂ ಒಂಥರ ಇದ್ದಿದ್ದಂಗೆ ಅವಳು ಲೋಪರು. ಅವಳನ್ನ ಏನು ಹೇಳ್ತೀಯ ಅವಳನ್ನ? ಇವಾಗ ಇವನು ಯಾವನವ ಒಬ್ಬ ಓಡಾಡ್ತಾನೆ. ಹ್ಞೂ, ಕೊಳ್ಚನ ಹಾಕ್ಯಾಣ ನೋಡ್ದಪ್ಪಂದ, ಆ ಕೊಳ್ಚನ ಹಾಕ್ಕೊಂಡಿರತ್ಕೆ ಬಿದ್ದೋಗ್ಬಿಟ್ಟವಳೆ. ಹಾಂ, ಚೆನ್ನಾಗಿದ್ದಾನೆ ಅಂತ. ಅಯ್ಯೋ, ಕರೆ ಶೀಗಣೆ ಆಗ್ಯಾವನ ಅವನು. ಹ್ಞೂ, ಕರೇ ಕಪಾಲಾಟ ಇದ್ದಂಗೆ ಇದ್ದಾನೆ. ಕಪಾಲಾಟ ಅಂದರೆ ಕರೆ ಕಪಾಲಾಟ ಹಂಗೆ ಇದ್ದಾನೆ. ಹ್ಞೂ, ಅವನು ಪ್ರದಿ ರಮ್ಮಯ್ಯನ ಜೊತೆ ಕರ್ಕೊಂಡು ಓಡಾಡ್ತಾನೆ. ಹ್ಞೂ, ಅವ್ನಿಗೆ ಯಾಕೆ ಬುದ್ಧಿ ಇಲ್ವ? ಬೆಳಗ್ಗೆ ಮೂವರು ನಿಂತ್ಕೊಂಡು ಮಾತಾಡೋರು. ಅವನು ನಾನೆಲ್ಲನ ಕೊಡಿಸ್ತೀನಿ, ಇಲ್ಲಿ ಬೋರ್ರಿ ರೇಷನ್ ಎಲ್ಲನ ನಿಮ್ಗೆ ಏನು ಬೇಕಿದ್ರು ಕಡಿಮೆ ಸಿಗತ್ತಾಗೆಲ್ಲ ಕೊಡಿಸ್ತೀನಿ ಅಂತೇಳಿ ಹೇಳ್ತಿದ್ದ. ಹ್ಞೂ, ಅಲ್ಲ ಅವನಿಗೆ ಬುದ್ಧಿ ಬೇಡವಿ. ನಾಳೆ ಅವತ್ತು ನನ್ನ ನನಗೆ ಯಾರನ್ನ ಏನು ಕೊಡ್ತಾರೆ, ನಮ್ಮ ಅಮ್ಮ ನಮ್ಮ ಅಮ್ಮನ ಜೊತೆಗೆ ಹಿಂಗೆ ನನ್ನ ತಲೆ ಹಿಡ್ಕೊಂಡು ಓಡಾಡಿರೆ, ನಮ್ಮ ಅಮ್ಮ ಹಿಂಗೆ ಕರ್ಕೊಂಡು ನಾನು ಓಡಾಡಿರೆ ಅಂತ. ಹ್ಞೂ, ಅವ್ರ ಅಮ್ಮನ ಅವನೇ ಕರ್ಕೊಂಡು ಓಡಾಡ್ತಾನೆ ಜೊತೆಗೆ. ಹ್ಞೂ ಕಣೆ, ಅವನು ಯಾರೋ ಒಬ್ಬ ಕುರೆ ಮಕ್ತಾನೆ ಬೋತ್ತಾನ, ನಾನು ನೋಡಿಲ್ಲ ಅವನು ಯಾರು ಎತ್ಲಾನು ಅಂತ. ಹ್ಞೂ, ಯಾರು ಇವನು ಚೇರ್ಮನ್ ಸಣ್ಣಪ್ಪ ಕರ್ಕೊಂಬಂದವನೇನಪ್ಪ ಅಲ್ಲೇ ಅವನು ಕರೆ ಕಪಾಲಾಟಾಗಿ ಶೀಗಣೆಯಾಗಿ ಅವ್ನು ಹಂಗೇನಿ. ಹ್ಞೂ, ಕರೆ ಶೀಗಣಿ ನೋಡಮ್ಮ, ದುಡ್ಡಿರೋನಂತ ಅವನು ಬಿಟ್ಟಿಲ್ಲ ಕರ್ಗಿದ್ರು. ಹ್ಞೂ, ದುಡ್ಡೈತೆ ನಮ್ಮ ಮಸ್ತಾಗೆ ಒಡವೆ ಐತಿ, ದುಡ್ಡೈತೆ ಕಿತ್ಕೋಬೋದು ಅಂತ. ಓ, ಅವಳ ಪ್ಲಾನ್. ದುಡ್ಡಿರೋರ್ನ ಬಿಡಲ್ಲ, ಒಬ್ರು ಬಿಡಲ್ಲ ದುಡ್ಡಿರೋರ್ನ. ಮತ್ತೆ ದುಡ್ಡಿರೋರ್ನ ಬಿಡಲ್ಲ. ಹ್ಞೂ, ಅದಕ್ಕೆ ನಾವು ಮದುವೆ ಮಾಡ್ಬೇಕು ಅವನಿಗೆ, ಪ್ರದಿಗೆ ಮದುವೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ನಮ್ಮ ಮಾಮ ಮಾತಾಡ್ಕೊಂತಿದ್ವಿ. ಹ್ಞೂ, ಫಸ್ಟ್ ಮದುವೆ ಮಾಡ್ಬೇಕು ಕಣ್ ಮಾಮ ಅಂತ ಹೇಳಿ ಮಾಡ್ಬೇಕಮ್ಮ, ಏನು ಮಾಡ್ತಿ ಹೆಣ್ಣು ಸಿಗಲ್ಲ ಅಂತಿತ್ತು. ಹ್ಞೂ ಕಣೆ, ಎಲ್ಲರೂ ಸೇರಿ ಒಂದು ಬಿಗ್ಗೆದ್ದಳನ್ನ ತಂದು ಗಂಟು ಹಾಕ್ಬೇಕು, ಎಲ್ಲ ಮುದ್ರಿ ಮೂಲೆ ಕುಂಡ್ರಿಸ್ಬೇಕು ಅವಳ ರೀತಿ ಎಂಬಳನ್ನ ಅಂತಳನ್ನ ತಂದು ಗಂಟು ಹಾಕ್ಬೇಕು. ಹ್ಞೂ, ಇವಳನ್ನ ಎಲ್ಲನ ಮುದ್ರಿ ಸುಮ್ಮನೆ ಕುಕ್ಕಳೆ ನೀನು ಎಂತಳಂಬುದು ಎಲ್ಲ ಗೊತ್ತೈತೆ ನನಗೆ ಅಂತೇಳಿ ಎಲ್ಲ ಮುದ್ರಿ ಮೂಲೆ ಕುಂಡ್ರಸ ಅಂತ ಹೆಣ್ಣು ತರಬೇಕು. ಹ್ಞೂ, ಎಲ್ಲ ಮುದ್ರಿಕ್ಕಿ ಕುಂಡ್ರಸ ಅಂತ ಅವಳನ್ನ ತರ್ಬೇಕು, ಹಂಗಾದ್ರೆ ಮತ್ತೆ ಗೊತ್ತಾಗುತ್ತೆ. ಹ್ಞೂ, ಎಲ್ಲ ಮುದ್ರಿಕ್ಬೇಕು ಅವಳ್ದ, ಅವಳ ಆಟಗಳೆಲ್ಲ. ಹ್ಞೂ, ಓಟು ಬಿಟ್ಟ ಆಟ ಆಡ್ತಾಳಲ್ಲ, ಅದನ್ನೆಲ್ಲ ಮುದ್ರಿ ಮೂಲೆ ಕುಂಡ್ರಿಸ್ಬೇಕು. ಹ್ಞೂ, ಅಂಥದ್ದು ಮಾಡಬೇಕು. ಹ್ಞೂ, ಒಂದಿಷ್ಟು ಜೋರಾಗಿರೋರಾಗಬೇಕು. ಅವ್ರನ್ನೇ ಮುದ್ರಿಸಿ ಸುಮ್ಮನೆ ಕುಂಡ್ರಿಸ್ಬೇಕಲ್ಲಿ, ಹಂಗೆ ಮಾಡಬೇಕು. ಅಂಥವ್ರು ತರಬೇಕು, ಮೆತ್ತನಾರ್ನ ತರಬಾರ್ದು. ಮೆತ್ತನಾರ್ ಅಂತಂದರೆ ಕಾಪ್ರ ಮಾಡೋಕ್ಕಾಗಲ್ಲ. ಹ್ಞೂ, ಎಲ್ಲ ಮುದ್ರಿ ಮೂಲೆ ಕುಂಡ್ರಿಸೋ ಅಂಥವ್ರು ಆಗ್ಬೇಕು, ಜೋರಾದಾರ ಆಗಬೇಕು. ಹ್ಞೂ, ಅಂಥವ್ರು ಆಗ್ಬೇಕು. ಅಂಥವ್ರಾದರೆ ಸೆಟ್ ಆಗ್ತಾರೆ. ಏನಾರ ಮಾಡಿ ಮಾಡಜ್ಜಿ. ಹ್ಞೂ, ನಿನ್ನ ಮನ್ಸಿಗೆ ಹಾಕೊಂಡ್ರೆ ಇದನ್ನ ಬಿಡಲ್ಲ, ಮಾಡೇ ಮಾಡ್ತೀಯ.
ಕಣ ಯಾಕ ನೀನು ಮನ್ಸಿಗೆ ಹಾಕ್ಯಂಡ್ರೆ ಖಂಡಿತ ಆಗುತ್ತೆ. ಹ್ಞೂ, ನೀನು ಮಾಡೇ ಮಾಡ್ತೀಯ ಮನ್ಸಿಗೆ ಏನಾನ ತಗೊಂಡ್ರೆ. ನೋಡು, ಎಲ್ಲಾನ ಒಂದು ಜೋರಾಗಿರೋ ಅಂಥದ್ದು ಎಂಥದನಾಗಲಿ ತಂದು ಕೊಟ್ಟು. ಹ್ಞೂ.
ನೋಡೋಣ ತಡಿಯಪ್ಪ. ಹ್ಞೂ, ಅಂಥವು ಯಾವ ಸಿಗಲ್ಲಲ್ಲಪ್ಪ. ಈಗ ನಮಗೆ ಬೇಕಾದ ಸಿಗ್ಬೇಕಂದ್ರೆ ಆಗಲ್ಲಲ್ಲ. ನೋಡೋಣ ಅದಿಲ್ಲ. ಹ್ಞೂ ನೋಡೋಣ, ಎಲ್ಲ ನಾವು ವಿಚಾರಿಸ್ತೀನಿ. ಎಲ್ಲ ನಾವು ವಿಚಾರಿಸಿ ಏನಾನ ಸಿಕ್ಕಿದ್ರೆ ಮಾಡೋಕ್ಕಾಗುತ್ತೆ. ಸುಮ್ಮನೆ ಅವ್ನ ಮಗನ ಮದುವೆ ಮಾಡಿದ್ರೆ ಅವಳಿಗೆ ಬುದ್ಧಿ ಬರೋದಿಲ್ಲ, ನನ್ ಬರಲ್ಲ ಬುದ್ಧಿ. ಹ್ಞೂ ಮಗ ಮಗನ ಮದುವೆ ಮಾಡತಕ್ಕ ಅವಳಿಗೆ ಬುದ್ಧಿ ಬಂದ್ರೆ ಕೇಳಪ್ಪ. ಹ್ಞೂ ಅಮ್ಮ ಹುಡ್ಗನ್ನ ಅಲ್ಲ, ಅಂತ ವಯಸ್ಸಿರೋ ಹುಡುಗನ್ನ ಜೊತೆಗೆ ಕರ್ಕೊಂಡು ಓಡಾಡ್ತಾಳಲ್ಲ, ನಾಸ್ಕೆಗಲ್ವ ಅವಳಿಗೆ? ಹ್ಞೂ ಥೂ, ಏ ಹೇಳು ಒಂದೀಟನ ಅವಳಿಗೆ ಬುದ್ಧಿ ಇಲ್ಲ. ಹ್ಞೂ ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಅಲ್ಲ, ಜೊತೆಗೆ ಕರ್ಕೊಂಡು ಓಡಾಡ್ತಾಳೆ. ಹ್ಞೂ ಅಂತ ಹುಡುಗನ್. ಥೂ, ನಾಳೆ ಇವತ್ತು ನಮ್ಮ ಮಗ ಮದುವೆ ಬಂದವನಲ್ಲ, ಯಾರನ್ನ ಏನಂದರು ಮದುವೆ ಆಗೈತೆ. ಹ್ಞೂ ಮದುವೆ ಬಂದಿರೋದೇನು ಮಗ ಮದುವೆ ಆಗೈತೆ, ಮೊಮ್ಮಕ್ಳಾಗವಲ್ಲ, ನಿಮ್ಮ ಮೊಮ್ಮಕ್ಳಾಗ ಕಾಲ್ದಾಗಿಂತ ಮಾಡಿದ್ರೆ ಹೆಂಗೆ ಏನು ಅಂಬೋದೊಂದು ಈಟನ ಯೋಚನೆ ಮಾಡಿದಾಳೆ ಅವಳು. ಹ್ಞೂ ಹುಟ್ಟು ಅಲಂಡಿ ನನ್ನ ಮುಂಡೆ ಲೋಪರ್ ಮುಂಡೆ ಅವಳು. ಥೂ, ನಮ್ಮ ಊರಾಗಿಂತ ಹೆಂಗ್ಸ್ ಯಾರೂ ಇಲ್ವೇ ಇಲ್ಲ. ಈ ಕೇರೆಗೆಲ್ಲ ಹೆಂಗೆ ಬಿಡ್ಕೊಂಡು ಹೋಗಿದ್ದಾರೆ, ಹೆಂಗೆ ಬಿಡ್ಕೊಂಡಿದ್ದಾರೆ ಅಂತ ಹೆಂಗ್ಸ್ ನಮ್ಮಂಗಾಗುತ್ತೆ. ಥೂ, ಹುಟ್ಟು ಸರಿ ಇಲ್ಲ ಅವಳು. ಯಾರನಾಗಲಿ ರೀತಾ ಅಂದ್ರೆ ಸಾಕು, ಸರಿ ಇಲ್ಲ ಸರಿ ಇಲ್ಲ ಅಂತಲೇ ಹೇಳೋದು. ಅವಳು ಸರಿ ಇಲ್ಲ ಸರಿ ಇಲ್ಲ. ಹ್ಞೂ ನಿಯತ್ತಾಗೆ ನಾನು ತಪ್ಪು ಮಾಡ್ತಾರೆ ಎಲ್ಲ, ನಾನು ನಿಯತ್ತಾಗಿ ಯಾರನ್ನ ಒಬ್ರನ್ನ ಮಾಡ್ತಾರೆ, ಅಂಥದ್ದು ಮಾಡಲ್ಲ, ಯಾರನ್ನ ನಿಯತ್ತಾಗಿ ಮಾಡ್ತಾರೆ. ಹ್ಞೂ ತಪ್ಪು ಮಾಡಿರೋರು ಯಾರು ಯಾರೇನು ಸಾಚ ಅಂತ ಹೇಳೋಕ್ಕಾಗಲ್ಲ. ಅವಳ ಥರ ಅಲಂಡಿ ಬದುಕು ಹೊಲ್ಸ್ ಬದುಕು ಯಾರೂ ಮಾಡಿಲ್ಲ. ಹ್ಞೂ ತಪ್ಪೆಲ್ಲರೂ ಮಾಡ್ತಾರೆ, ತಪ್ಪೇನು ಮನುಷ್ಯ ಅಲ್ದಲೆ ತಪ್ಪು ಬೇರೆಯವ್ರು ಮಾಡೋಕ್ಕಾಗಲ್ಲ. ಹ್ಞೂ ಎಲ್ಲರೂ ತಪ್ಪು ಮಾಡ್ತಾರೆ, ಒಂದೊಂದು ಸಮಯದಲ್ಲಿ ತಪ್ಪಾಗುತ್ತೆ, ಆದರೆ ನಿಯತ್ತಾಗಿ ಮಾಡಬೇಕು. ಹ್ಞೂ ಹಂಗೆ ಮಾಡಬಾರ್ದು ಅವಳಂಗೆ. ಥೂ, ಅಯ್ಯಪ್ಪ, ನನಗೆ ಅವಳು ನೋಡ್ಬಿಟ್ರೆ ಅಷ್ಟೇ ಸಿಟ್ಟು ಬರೋದಿಲ್ಲ. ತಡಿ ನೋಡೋಣ. ಹ್ಞೂ ಯಾವ್ದನ ಒಂದು ಹುಡುಗಿನ ತಂದು ನಾನು ಮದುವೆ ಮಾಡಿ ಸರಿಯಾಗುತ್ತೆ. ಹ್ಞೂ ಮದುವೆ ಮಾಡಿಸ್ಬೇಕು, ಗೊತ್ತಲ್ಲಿ ಗೊತ್ತಾಗುತ್ತೆ. ತಡಿ ಮಾಡೋಣ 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 ತಡಿ. ನೋಡಿದ್ರಲ್ಲ ವೀಕ್ಷಕರೇ, ಅವನು ಬುದ್ಧಿ ಇಲ್ಲ. ಆರಾಮನ ಜೊತೆಗೆ ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡು ಬರೀ ಇಂಥ ಅಲ್ಕ ಕೆಲಸ ಮಾಡ್ಕೊಂಡು ಅವನು ಇದ್ದಾನೆ. ಅದಕ್ಕೆ ಅವನಿಗೆ ಬುದ್ಧಿ ಬರ್ಬೇಕಂತಂದರೆ ಅವನಿಗೆ ಮದುವೆ ಮಾಡಬೇಕು. ಮದುವೆ ಮಾಡಿದ್ರೆ ಆಗ ಸೊಸೆ ಬರ್ತಾಳೆ, ಆಮೇಲೆ ಅವಳಿಗೆ ಬುದ್ಧಿ ಬರುತ್ತೆ. ಹ್ಞೂ ಸೊಸೆ ಬಂದಾಗ ಹಿಂಗೆ ಮಾಡಬಾರ್ದು, ಸೊಸೆ ಎದುರಿಗೆಲ್ಲ ನಾನು ಸದರ ಆಗ್ತೀನಿ ಎಂಬುದು ಗೊತ್ತಾಗುತ್ತೆ. ಮಗ ಮದುವೆ ಮಾಡ್ಬೇಕು, ಮಗ ಮದುವೆ ಮಾಡಿ ಸೊಸೆ ಬಂದಾಗ ಗೊತ್ತಾಗುತ್ತೆ. ಎಲ್ಲರೂ ಅವಾಗ ಹೇಳ್ತಾರೆ ಊರಾಗೆಲ್ಲ, ಹ್ಞೂ ನಿಮ್ಮ ಅತ್ತಿಂತ ಬದುಕು ಮಾಡ್ತಿದ್ಲು, ನಿಮ್ಮ ಅತ್ತಿ ಇಂತಳು ಅಂತ ಹೇಳ್ತಾರೆ. ಅವಾಗ ಗೊತ್ತಾಗುತ್ತೆ ಅವಳಿಗೆ. ಹ್ಞೂ ಇವಾಗ ಏನು ಬಿಡು, ಯಾರ್ದೇನು ಅಮ್ಮಂಗೆ ಇದ್ದಾಳೆ. ಹ್ಞೂ ಸೊಸೆ ಬರಲಿ ಗೊತ್ತಾಗುತ್ತೆ ಇವಳಿಗೆ, ಇವಳು ಬೆಳಕಾಳೆಲ್ಲ. ಹ್ಞೂ ಇವಳು ಮಾಡಿರೋ ಅಲ್ಕ ಕೆಲಸ ಎಲ್ಲನ ಹೇಳ್ದಂಗೆ ಇರ್ತಾರೆ ಯಾರನ್ನ ಹೇಳ್ತಾರೆ. ಅದಕ್ಕೆ ಬಿಗ್ಗೆದ್ದಾಳನ್ನ ತಂದು ಕಟ್ಟಾಯಕ ಅಂತೇಳಿ ಹೇಳ್ತಾ ಇದ್ದೀನಿ ನಾನು ಲಸ್ಮಜ್ಜಿಗೆ. ಹ್ಞೂ ಹಿಂಗೆ ಮಾಡಜ್ಜಿ ಲಸ್ಮಜ್ಜಿ ಅಂತೇಳಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.